السلام عليكم ورحمة الله وبركاته. السلام عليكم ورحمة الله.
Mangalore ಲ್ಲಿ ಮುಸ್ಲಿಂ ಯುವಕನ ಬರ್ಬರ ಹತ್ಯೆ ಪ್ರಕರಣ. ಕೋಳ್ತಮಜಲು ಮಸೀದಿಯಲ್ಲಿ ಅಂತ್ಯ ಸಂಸ್ಕಾರ. ಮಳೆ ಲೆಕ್ಕಿಸದೆ ಹರಿದು ಬಂದ ಜನಸಾಗರ. ಧಾರಾಕಾರ ಮಳೆಯಲ್ಲಿ ಪ್ರಾರ್ಥನೆ ಸಲ್ಲಿಸಿದ ಜನರು. ಕೊಳತಮಜಲ್ನಲ್ಲಿ ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಬಿಗಿ ಪೊಲೀಸ್ ಬಂದೋಬಸ್ತ್ ಮಧ್ಯೆ ಅಂತಿಮ ದರ್ಶನ. ಬಂಟ್ವಾಳದಲ್ಲಿ ಕೊಲೆಯಾದ ಮುಸ್ಲಿಂ ಯುವಕ ಅಬ್ದುಲ್ ರಹಿಮಾನ್ ಅಂತ್ಯಕ್ರಿಯೆ ಕೋಳ್ತಮಜಲು ಮಸೀದಿಯಲ್ಲಿ ನೆರವೇರಿತು. ಮಳೆಯನ್ನೂ ಲೆಕ್ಕಿಸದೆ ಸಾವಿರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಬಾಂಧವರು ಈ ಒಂದು ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗಿದ್ರು. ಧಾರಾಕಾರ ಮಳೆಯನ್ನೂ ಕೂಡ ಲೆಕ್ಕಿಸದೆ ಆ ಮಳೆಯಲ್ಲೇ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು ಬಂದಂತಹ ಜನರು. ಕೋಳ್ತಮಜಲಿನಲ್ಲಿ ಮುಗಿಲು ಮುಟ್ಟಿತ್ತು ಕುಟುಂಬಸ್ಥರ ಆಕ್ರಂದನ. ಮನೆಯ ಮಗನನ್ನ ಕಳೆದುಕೊಂಡಂತಹ ಕುಟುಂಬಸ್ಥರ ಗೋಳು ಹೇಳತೀರದಾಗಿತ್ತು. ಬಿಗಿ ಪೊಲೀಸ್ ಬಂದೋಬಸ್ತ್ ಮಧ್ಯೆ ಅಂತಿಮ ಸಂಸ್ಕಾರ ನೆರವೇರಿದೆ.
ನೋಕಿಯಂಗ ಹಾಸ್ಪಿಟಲ್ ಇನ್ನಿತರ ಜಾಗಿಲ್ ಆರೆಂಗಿಲು ನೋಕಿಯಂಗ ರಿಪೀಟ್ ನೋಕೋಕು ಟ್ರೈ ಹಾಕೋತೀರಾ. ಇಡೀ ಜನ ಸಾಗರ ಟೀಚರ್ ಎದುರೊಟ್ಟಿಗೊಳ್ಳೆ.
ശുഹദാക്കൾ ബദർ യുദ്ധത്തിൽ വെച്ച് തുണ്ടം തുണ്ടമായി മരിച്ചത് പരിശുദ്ധമായ ദീനുൽ ഇസ്ലാമിന് വേണ്ടിയാണ്. ബഹുമാനപ്പെട്ട ജഅഫർ ഇബ്നു അബി ത്വാലിബ് റളിയല്ലാഹു അൻഹു.
واغفر لنا ولهم. ربنا آتنا في الدنيا حسنة وفي الآخرة حسنة.
السلام عليكم ورحمة الله وبركاته. السلام عليكم ورحمة الله وبركاته.
ഒരാൾക്ക് മുന്നേ ഫർള് നിസ്കരിക്കാൻ അഭിപ്രായമുണ്ട്. കാരണം ഇപ്പൊ മുട്ട മുട്ട അടുത്തടുത്തിട്ടാണ് നിന്നത്. ഇനി നമ്മൾ ദൂരെ ദൂരെ ആക്കിയിട്ടാകുമ്പോൾ നിയന്ത്രിക്കാൻ കഴിയാത്ത ഒരവസ്ഥ ആവും. അതുകൊണ്ട് ആദ്യം നമുക്ക് മയ്യിത്ത് നിസ്കാരം നിർവഹിക്കാം.
واغفر لنا ولهم. ربنا آتنا في الدنيا حسنة وفي الآخرة حسنة.
السلام عليكم ورحمة الله وبركاته. السلام عليكم ورحمة الله وبركاته.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116. ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.